ಮುಂಗಾರು ಅಧಿವೇಶನ ಆರಂಭಕ್ಕೆ ಇನ್ನೇನು ಕೌಂಟ್ ಡೌನ್ ಕೂಡ ಶುರುವಾಗಿದೆ. ಸರ್ಕಾರದ ವಿರುದ್ಧ ಮುಗಿಬೀಳೋದಿಕ್ಕೆ ದೋಸ್ತಿ ಪಡೆ ಕೂಡ ರೆಡಿಯಾಗಿದೆ. ಇವತ್ತಿನಿಂದ ಮುಂಗಾರು ಅಧಿವೇಶನ ಆರಂಭ, ಅದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಮತ್ತೊಂದು ಕಡೆ ಸರ್ಕಾರದ ವಿರುದ್ಧ ಮುಗಿಬೀಳೋದಿಕ್ಕೆ, ಸರ್ಕಾರವನ್ನ ಕಟ್ಟಿ ಹಾಕೋದಿಕ್ಕೆ ದೋಸ್ತಿ ಪಡೆಯೂ ಕೂಡ ರೆಡಿಯಾಗಿದೆ. ಮೂರು ಅಸ್ತ್ರ, ಒಂದೇ ಟಾರ್ಗೆಟ್, ಜಂಟಿ ಹೋರಾಟ. ಬಿಜೆಪಿ ಜೆಡಿಎಸ್ನಿಂದ ಚಾರ್ಜ್ ಶೀಟ್ ರೆಡಿ ಆಗಿದೆ. ಪ್ರತಿಪಕ್ಷಗಳಿಗೆ ಅಸ್ತ್ರವಾದ ಹಗರಣಗಳ ಆರೋಪಗಳು. ಹೈ ವೋಲ್ಟೇಜ್ ಸದನ ಕದನಕ್ಕೆ ಅಖಾಡ ಕೂಡ ರೆಡಿಯಾಗಿದೆ. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಹಗರಣಗಳ ಅಸ್ತ್ರ ಹೂಡೋದಿಕ್ಕೆ ಈಗ ದೋಸ್ತಿ ಪಡೆ ಸರ್ವ ಸನ್ನದ್ಧ ಆಗಿದೆ. ವಾಲ್ಮೀಕಿ ನಿಗಮ, ಮೂಡಾ ಹಗರಣಗಳೇ ಪ್ರಮುಖ ಅಸ್ತ್ರ. ಸಂತಾಪ ಸೂಚನೆಯ ಬಳಿಕ ಮೊದಲ ದಿನವೇ ದೋಸ್ತಿಗಳ ಸಮರ ಆಗತ್ತೆ. ಹಗರಣಗಳ ಭರಾಟೆಯ ನಡುವೆ ಇವತ್ತಿನಿಂದ ಮುಂಗಾರು ಅಧಿವೇಶನ ಆರಂಭ ಆಗ್ತಾ ಇದೆ. ಅದಕ್ಕಾಗಿ ಕೌಂಟ್ ಡೌನ್ ಕೂಡ ಶುರುವಾಗಿದೆ. ಕಳೆದ ಕೆಲವು ದಿನಗಳಿಂದ ಆಡಳಿತಾರೂಢ ಕಾಂಗ್ರೆಸ್ ಹಾಗೂ ಪ್ರತಿಪಕ್ಷಗಳಾದಂತಹ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರ ನಡುವೆ ವಿವಿಧ ಹಗರಣಗಳ ಸಂಬಂಧ ಬಹಿರಂಗವಾಗಿ ಆರೋಪ ಪ್ರತ್ಯಾರೋಪಗಳು ನಡೀತಾ ಇದೆ. ಅದಿವತ್ತು ಅಧಿವೇಶನದ ಸಂದರ್ಭದಲ್ಲೂ ಕೂಡ ಪ್ರತಿಧ್ವನಿಸಲಿದೆ. ಅದಕ್ಕಾಗಿ ದೋಸ್ತಿ ಪಡೆ ಸರ್ವ ರೀತಿಯಿಂದಲೂ ಕೂಡ ಸನ್ನದ್ಧ ಆಗಿದೆ. ಮೂರು ಅಸ್ತ್ರ, ಒಂದೇ ಟಾರ್ಗೆಟ್, ಜಂಟಿಯಾಗಿ ಹೋರಾಟ ಮಾಡು. ಹೈ ವೋಲ್ಟೇಜ್ ಸದನ ಕದನ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸಿದ್ದರಾಮಯ್ಯ ಹಗರಣದ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಹಗರಣಗಳ ಅಸ್ತ್ರವನ್ನ ಹೂಡೋದಿಕ್ಕೆ ಮೈತ್ರಿ ಪಡೆ ರೆಡಿಯಾಗಿದೆ. ವಾಲ್ಮೀಕಿ ನಿಗಮ ಇರ್ಬೋದು, ಮೂಡ ಹಗರಣಗಳಿರ್ಬೋದು, ಇದೇ ಪ್ರಮುಖ ಅಸ್ತ್ರಗಳು ಪ್ರತಿಪಕ್ಷಗಳದ್ದು. ಸಂತಾಪ ಸೂಚನೆಯ ಬಳಿಕ ಮೊದಲ ದಿನವೇ ದೋಸ್ತಿಗಳ ಸಮರ ಆಗತ್ತೆ. ಸದನ ಸಮರಕ್ಕೆ ಮೈತ್ರಿ ಪಡೆ ಸರ್ವ ರೀತಿಯಿಂದಲೂ ಸನ್ನದ್ಧ ಆಗಿದೆ. ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಈಗ ಕೇಸರಿ ಪಡೆ ಸನ್ನದ್ಧ. ಪಾದಯಾತ್ರೆಗೂ ಮುನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ. ವಿಜಯೇಂದ್ರ, ಸಿಟಿ ರವಿ, ಸುನಿಲ್ ಕುಮಾರ್, ಆರಗ ಜ್ಞಾನೇಂದ್ರ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಭಾಗಿಯಾಗ್ತಾರೆ. ಹೋರಾಟದ ರೂಪುರೇಷೆಗಳ ಕುರಿತಾಗಿ ನಾಯಕರು ಚರ್ಚೆ ಮಾಡ್ತಾರೆ. ಎಸ್, ಈಗಾಗಲೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ನಡೀತಾ ಇದೆ, ಆರಂಭ ಆಗಿದೆ. ನಾಯಕರು ಕೂಡ ಭಾಗಿಯಾಗಿದ್ದಾರೆ. ಹೋರಾಟದ ರೂಪುರೇಷೆಗಳು ಹೇಗಿರಬೇಕು ಅನ್ನೋದರ ಕುರಿತಾಗಿ ನಾಯಕರು ಚರ್ಚೆ ಮಾಡ್ತಾ ಇದ್ದಾರೆ. ಮೂಡ ವಾಲ್ಮೀಕಿ ನಿಗಮದ ಹಗರಣಗಳೇ ಬ್ರಹ್ಮಾಸ್ತ್ರ. ಪ್ರತಿಭಟನೆಯ ಮೂಲಕ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಈಗ ನಾಯಕರು ಸಿದ್ಧರಾಗಿದ್ದಾರೆ. ಸರ್ಕಾರದ ವಿರುದ್ಧ ಹೋರಾಡೋದಿಕ್ಕೆ ರೂಪುರೇಷೆಯನ್ನ ಸಿದ್ಧಪಡಿಸೋದಿಕ್ಕೆ ನಾಯಕರು ಚರ್ಚೆ ಮಾಡ್ತಾ ಇದ್ದಾರೆ. ಪಾದಯಾತ್ರೆಗೂ ಮುನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್.
ನಡೀತಾ ಇದೆ. ಆ ಮೀಟಿಂಗ್ನಲ್ಲಿ ರಾಜ್ಯಾಧ್ಯಕ್ಷ Vijayendra, R Ashok, C T Ravi, Sunil Kumar, Araga Jnanendra ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಇನ್ನು ಮತ್ತೊಂದು ಕಡೆ ಉಪ್ಪು ತಿಂದವರು ನೀರು ಕುಡಿಯಲೇಬೇಕು, ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸಿ ಟಿ ರವಿ ಮಾಡಿದಂತಹ ವಾಗ್ದಾಳಿ ಇದು. ಭ್ರಷ್ಟಾಚಾರ ಮಾಡಿದಾಗ ರಕ್ಷಣೆಗೆ ಜಾತಿ ಬಳಸಬಾರದು, ಎಲ್ಲಾ ಜಾತಿ ಸಮುದಾಯಕ್ಕೆ ಒಂದೇ ಕಾನೂನು, ಕೈಯಲ್ಲಿ ಸಂವಿಧಾನ ಹಿಡಿದು ಓಡಾಡಿದ್ರೆ ಆಗಲ್ಲ, ಸಂವಿಧಾನದ ಆಶಯದಂತೆ ನಡೆದುಕೊಳ್ಳಬೇಕು, ಆಡಳಿತ ಪಕ್ಷದ ತಪ್ಪನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೇವೆ, ಸಂವಿಧಾನದಲ್ಲಿ ಜಾತಿಗೊಂದು ಕಾನೂನಿಲ್ಲ, ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸಿ ಟಿ ರವಿ ನಡೆಸಿದಂತಹ ವಾಗ್ದಾಳಿ.
ವಾಲ್ಮೀಕಿ ನಿಗಮದ ಹಗರಣ ಇರಬಹುದು, ಮೂಡ ಹಗರಣದ ಬಗ್ಗೆ ನಿನ್ನೆ ಅಷ್ಟೊಂದು ಆಯೋಗವನ್ನು ರಚನೆ ಮಾಡಿದ್ದಾರೆ. ಇದನ್ನು ನೀವು ಅಕ್ಸೆಪ್ಟ್ ಮಾಡ್ತೀರಾ ಅಥವಾ ಸಿ ಬಿ I ತನಿಖೆ ಆಗಬೇಕು ಅಂತ ಆಗ್ರಹವನ್ನು ಮಾಡ್ತೀರಾ?
ಇವತ್ತು ವಾಲ್ಮೀಕಿ ಹಗರಣ ಕರ್ನಾಟಕದ ಬ್ರಹ್ಮಾಂಡ ಭ್ರಷ್ಟಾಚಾರ. ಇಂಥ ಭ್ರಷ್ಟಾಚಾರ ಕರ್ನಾಟಕದ ಇತಿಹಾಸದಲ್ಲೇ ನಡೆದಿರಲ್ಲ. ಅಷ್ಟು ದಲಿತರ ಅಮೌಂಟು, ದಲಿತರ ದುಡ್ಡನ್ನು ನುಂಗದಂಥ ಕಾಂಗ್ರೆಸ್ ಅವರು, ದಲಿತರ ಹೆಸರಲ್ಲಿ ವೋಟ್ ಕೇಳಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಅವರು ಇವತ್ತು ದಲಿತರ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ದಲಿತರ ನೂರೆಂಬತ್ತೇಳು ಕೋಟಿ ಲೂಟಿ ಹೊಡೆದಿದ್ದಾರೆ. ಈ ಇವರಿಗೆ ಯೋಗ್ಯತೆ ಇಲ್ಲ. ದಲಿತರ ಸಹಾಯ ಮಾಡ್ತೀನಿ ಅನ್ನೋ ಮಾತನ್ನ ಇನ್ನು ಮುಂದೆ ಕಾಂಗ್ರೆಸ್ ಅವರು ಹೇಳ್ಬಾರ್ದು. ದಲಿತರ ಹಣವನ್ನು ಲೂಟಿ ಹೊಡೆದಿದ್ದಾರೆ. ಇದಕ್ಕೆ ರಾಜ್ಯದ ದಲಿತ ಸಮುದಾಯದವರು ಇವರಿಗೆ ಸರಿಯಾದಂಥ ಬುದ್ಧಿ ಕಲಿಸ್ಬೇಕು.
ಈಗ ಅಧಿವೇಶನ ಒಂದು ವಾರ ಮುಂಚೂರು ಮುಂದೆ ಹಾಕೋದ್ರ ಬಗ್ಗೆ, ಜಾಸ್ತಿ ಮಾಡೋದ್ರ ಬಗ್ಗೆ
ನಾವು ಅಧಿವೇಶನ ಇನ್ನೂ ಹತ್ತು ದಿನ ಮುಂದೆ ಹಾಕಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತೀರಿ. ಇದು ಲೂಟಿಕೋರರ ಸರ್ಕಾರ, ಯಾವುದೇ ಕಾರಣಕ್ಕೂ ಬಿಡಲ್ಲ.
ಮೂಡ ಮೂಡ ವಿಚಾರವಾಗಿ ಇವತ್ತೇ ನಿಲುವಳಿ ಸೂಚನೆ ಮಾಡಿಸ್ತೀರಾ?
ಇವತ್ತು ಫಸ್ಟು ವಾಲ್ಮೀಕಿ ನಿಗಮದ್ದು, ಅದಾದ್ಮೇಲೆ ಮೂಡಾದ್ ಮಾಡ್ತೀರಿ.
ಓಕೆ, ಇದು ಆರ್ ಅಶೋಕ್ ಅವರ ಮಾತು. ಈಗಷ್ಟೇ ಪಾದಯಾತ್ರೆ ಆರಂಭ ಆಗಿದೆ. ವಾಲ್ಮೀಕಿ ಪ್ರತಿಮೆಯಿಂದ ವಿಧಾನಸೌಧದವರೆಗೆ ಪಾದಯಾತ್ರೆಯನ್ನು ಬಿಜೆಪಿ ನಾಯಕರುಗಳು ಹೊರಟಿದ್ದಾರೆ. ಅಶೋಕ್ ಅವರು ಮತ್ತು ವಿಜೇಂದ್ರ ಅವರು ಏಷ್ಯಾನೆಟ್ ಸುವರ್ಣ ಜೊತೆ ಮಾತಾಡ್ತಾ ಇದ್ರು. ಈಗ ಹೊರಟಿರುವಂತಹ ವಿಜುವಲ್ ಅನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಏ ಲೋಗ ತಗೋ, ಲೋಗ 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 ಬಿಡಿ, ಲೋಗ ಲೋಗ ಬಿಡಿ.
ನೇರ ಪ್ರಸಾರದ ದೃಶ್ಯ ಅದಾಗಿತ್ತು. ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು. ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದ ಹಾಗೆ ಬಿಜೆಪಿಯ ಪ್ರಮುಖ ನಾಯಕರೆಲ್ಲರೂ ಕೂಡ ಈ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ. ಜೊತೆಗೆ ಅಧಿವೇಶನವನ್ನ ಹತ್ತು ದಿನಗಳ ಕಾಲ ಮುಂದೂಡಬೇಕು ಅಂತಲೂ ಕೂಡ ವಿಪಕ್ಷ ನಾಯಕ ಆರ್ ಅಶೋಕ್ ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡಿದ್ದಾರೆ. ವಾಲ್ಮೀಕಿ ಹಗರಣ, ಮೂಡಾ ಹಗರಣ ಇವೇ ಪ್ರತಿಪಕ್ಷಗಳ ಪ್ರಮುಖ ಅಸ್ತ್ರ. ಈ ಬಾರಿ ಸದನದಲ್ಲಿ ಅದೆಲ್ಲವೂ ಕೂಡ ಪ್ರತಿಧ್ವನಿಸುತ್ತೆ. ಸದನದ ಹೊರಗಡೆಯೂ ಕೂಡ ಬಿಜೆಪಿ ಪ್ರಬಲವಾಗಿ ಈ ಬಗ್ಗೆ ಪ್ರತಿಭಟಿಸ್ತಾ ಇದೆ. ಸದನದ ಒಳಗೂ ಕೂಡ ಗದ್ದಲ ಆಗುವ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದೆ.
ಅಣ್ಣ,
ವಿಧಾನಸೌಧದಿಂದ ನೇರ ಪ್ರಸಾರದ ದೃಶ್ಯ ಇದು. ಪಾದಯಾತ್ರೆಯ ಮುಖಾಂತರ ನಾಯಕರು ಘೋಷಣೆಗಳನ್ನ ಕೂಗ್ತಾ ಬರ್ತಾ ಇರುವ ದೃಶ್ಯ ನೋಡ್ತಾ ಇದ್ದೀವಿ.
ದಲಿತರ ಹಣ ನುಂಗಿ ನೀರು ಕುಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ನುಂಗಿ ನೀರು
ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಈಗ ಕೇಸರಿ ಪಡೆ ಸರ್ವ ಸನ್ನದ್ಧವಾಗಿದೆ. ವಾಲ್ಮೀಕಿ ಮಹಿಷಿ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಲಾಗ್ತಾ ಇದೆ. ಪುಷ್ಪನಮನವನ್ನ ಸಲ್ಲಿಸ್ತಾ ಇದ್ದಾರೆ ಬಿಜೆಪಿ ನಾಯಕರು. ಮತ್ತೊಂದು ಕಡೆ ಪಾದಯಾತ್ರೆ, ಅದಕ್ಕೂ ಮುನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು. ಆ ಮೀಟಿಂಗ್ನಲ್ಲಿ ಪ್ರತಿಭಟನೆಯ ಮೂಲಕ ಸರ್ಕಾರದ ವಿರುದ್ಧ ಹೋರಾಟ ಮಾಡೋದು ಸೇರಿದ ಹಾಗೆ ಹೋರಾಟದ ರೂಪುರೇಷೆ ಹೇಗಿರಬೇಕು ಅನ್ನೋದರ ಕುರಿತಾಗಿ ನಾಯಕರು ಚರ್ಚೆ ಮಾಡಿದ್ರು. ಪಾದಯಾತ್ರೆ ಕೂಡ ನಡೀತಾ ಇದೆ ಬಿಜೆಪಿ ನಾಯಕರ.
ಕೂಡ ತಾವು ನೋಡ್ತಾ ಇದ್ದೀರಿ.
ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಪಟ್ಟು ಹಿಡಿತಾ ಇದ್ದಾರೆ ನಾಯಕರು. ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಅಧಿವೇಶನ ಆರಂಭಕ್ಕೂ ಮುನ್ನ ನಡೀತಾ ಇರುವಂತಹ ಪ್ರತಿಭಟನೆಯ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಪಾದಯಾತ್ರೆ ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.